ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡುಕರುಣೆ ನೀನೆಂದರಿದು ಹೇರೊಡಲ ನೆಮಿಸುವೆ ನಿನ್ನೆಡೆಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಇಲ್ಲಿಯವರೆಗೂ ಶ್ರೀಕೃಷ್ಣನು ಗುಣತ್ರಯಗಳಿಂದ ಅಂದರೆ ಸತ್ವ ರಜ ತಮೋ ಗುಣಗಳು ಉನ್ನಾಹವಾದಾಗ ಆಗುವ ಪರಿಣಾಮಗಳನ್ನು ವಿವರಿಸ್ತಾ ಇದ್ದ. ಅರ್ಜುನನು ಪುನಃ ಈ ಗುಣಗಳು ಮನುಷ್ಯನಲ್ಲಿ ಹೆಚ್ಚು ಕಡಿಮೆ ಆಗ್ತಾ ಇರುತ್ತವೆ ಕೃಷ್ಣ, ಅಂತಹ ಸಂದರ್ಭದಲ್ಲಿ ಮನುಷ್ಯನ ವ್ಯವಹಾರಗಳು ಹೇಗಿರುತ್ತವೆ ಅಂತ ಕೇಳ್ತಾರೆ. ಮತ್ತು ಅವನ ಮೇಲೆ ಯಾವ ಗುಣ ಪರಿಣಾಮವಾದರೆ ಅಥವಾ ಈಗ ನನ್ನಲ್ಲಿ ಯಾವ ಗುಣವು ಕಾರ್ಯ ಮಾಡುತ್ತದೆ ಇದನ್ನು ತಿಳಿದುಕೊಳ್ಳುವ ಬಗೆ ಹೇಗೆ ಅಂತ ಕೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಅರ್ಜುನ, ನಿನಗೆ ಸುಲಭವಾಗಿ ತಿಳಿಸಿ ಹೇಳ್ತೇನೆ ಕೇಳು. ನಾವು ಯಾವಾಗ ಶ್ರವಣ, ಮನನ, ಪೂಜೆ, ಹೋಮ, ಹವನ ಇತ್ಯಾದಿ ಸತ್ಕರ್ಮಗಳನ್ನು ಮಾಡುತ್ತಿದ್ದರೆ ಆಗ ನಮ್ಮಲ್ಲಿ ಸತ್ವಗುಣದ ಉನ್ನಾಹವಾಗಿದೆ ಎಂದು ತಿಳಿದುಕೊಳ್ಳಬೇಕು. ಯಾವಾಗ ನಾವು ಪರಿಣಾಮದಲ್ಲಿ ದುಃಖಕರವಾದ ಕಾರ್ಯಗಳನ್ನು ಮಾಡುತ್ತೇವೆ, ಅಂದರೆ ಅಭಕ್ಷಭಕ್ಷಣ, ಅಪೇಯಪಾನ, ಅತಿಭೋಗ ಇಂತಹ ಕಾರ್ಯಗಳಲ್ಲಿ ಪ್ರವೃತ್ತರಾಗಿದ್ದರೆ ನಮ್ಮಲ್ಲೇ ರಜೋಗುಣದ ಉನ್ನಾಹ ಆಗಿದೆ ಎಂದು ತಿಳಿದುಕೊಳ್ಳಬೇಕು. ಯಾವಾಗ ನಮ್ಮ ಅಜ್ಞಾನದಿಂದ ಆಲಸ್ಯ, ನಿದ್ರಾ, ಅಧರ್ಮದ ಕಾರ್ಯ, ಸೋತ್ತಮರ ನಿಂದ, ದ್ರೋಹ ಇತ್ಯಾದಿಗಳಲ್ಲಿ ಪ್ರವೃತ್ತರಾಗಿದ್ದರೆ ನಮ್ಮಲ್ಲಿ ತಮೋಗುಣದ ಉನ್ನಾಹವಾಗಿದೆ ಅಂತ ತಿಳ್ಕೋಬೇಕು. ಜ್ಞಾನ ಪ್ರಾಪ್ತಿಯ ಕಾರ್ಯದಲ್ಲಿ ನಾವು ಪ್ರವೃತ್ತರಾದಾಗ ನಮ್ಮಲ್ಲಿ ಸತ್ವಗುಣದ ಉನ್ನಾಹವಾಗಿದೆ ಎಂದು ತಿಳಿಯಬೇಕು. ಯಾವಾಗ ಲೋಭ ಮೋಹಗಳಿಗೆ ಬಲಿಯಾಗುತ್ತೇವೆಯೋ ಆಗ ರಜೋಗುಣದ ಉನ್ನಾಹ ಆಗಿದೆ ಅಂತ ತಿಳ್ಕೋಬೇಕು. ಯಾವಾಗ ಅಜ್ಞಾನದಿಂದ ದೇವದ್ವೇಷ, ಗುರುದ್ವೇಷ ಮಾಡುವೆಯೋ ಆಗ ತಮೋಗುಣದ ಉನ್ನಾಹವಾಗಿದೆ ಅಂತ ತಿಳ್ಕೋಬೇಕು. ಆಗ ಅರ್ಜುನ ಕೇಳ್ತಾನೆ, ಋಷಿಕೇಶ, ಈ ಗುಣಗಳು ನಮ್ಮಲ್ಲಿ ಸ್ಥಿರವಾದಾಗ ನಮಗಾಗುವ ಗತಿಯೇನು?
ಶ್ರೀಕೃಷ್ಣ ಉತ್ತರಿಸ್ತಾನೆ, ಅರ್ಜುನ, ಸತ್ವಗುಣವನ್ನು ಮೈಗೂಡಿಸಿಕೊಂಡವರು ಉತ್ತಮ ಲೋಕಗಳನ್ನು ಹೊಂದುತ್ತಾರೆ. ರಜೋಗುಣಗಳನ್ನು ಮೈಗೂಡಿಸಿಕೊಂಡವರು ಸ್ವರ್ಗ, ನರಕ, ಭೂಲೋಕ ಇವುಗಳಲ್ಲೇ ತಿರುಗಾಡ್ತಾ ಇರ್ತಾರೆ. ತಮೋಗುಣಗಳನ್ನು ಮೈಗೂಡಿಸಿಕೊಂಡವರು ಅಂಧನ್ ತಮಸ್ಸಿಗೆ ಹೋಗ್ತಾರೆ. ಆಗ ಅರ್ಜುನ ಕೇಳ್ತಾನೆ, ಕೃಷ್ಣ, ನಾವು ಈ ಗುಣಗಳ ವಿಕೃತಿಯಿಂದ ಪಾರಾಗಬೇಕಾದ್ರೆ ಏನು ಮಾಡಬೇಕು? ಆಗ ಶ್ರೀಕೃಷ್ಣ ಉತ್ತರಿಸ್ತಾನೆ, ನಾವು ಭಗವಂತನನ್ನು ನಂಬದೆ ಅವನನ್ನು ಪಡೆಯುವ ಉಪಾಯವನ್ನು ಮಾಡದೇ ಇರುವುದರಿಂದ ಈ ಗುಣಗಳ ಅಧೀನರಾಗಿ ಸಂಸಾರದಲ್ಲಿ ತೊಳಲಾಡ್ತಾ ಇರ್ತೇವೆ. ಈ ಗುಣಗಳು ನಮ್ಮನ್ನು ತಮ್ಮ ಮನಸ್ಸಿಗೆ ಬಂದಂತೆ ಕುಣಿಸುತ್ತವೆ. ನಮ್ಮ ಜೀವನದಲ್ಲಿರುವ ವಿಕೃತಿಗಳೆಲ್ಲ ಈ ಗುಣಗಳ ಪರಿಣಾಮ. ಇದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು, ಚೆನ್ನಾಗಿ ಅರ್ಥ ಮಾಡಿಕೊಂಡು ಈ ಗುಣಗಳಿಂದ, ಈ ಗುಣಗಳ ಪರಿಣಾಮಗಳಿಂದ ಮುಕ್ತನಾದವನು ನಮ್ಮ ಶ್ರೀಹರಿ, ಅಂದರೆ ಶ್ರೀಕೃಷ್ಣ. ನಾನೇ ಶ್ರೀಕೃಷ್ಣ. ಶ್ರೀಹರಿಯಾದ ನಾನೇ ಸ್ವತಂತ್ರಕರ್ತ. ಈ ಗುಣಗಳೆಲ್ಲ ನನ್ನ ಅಧೀನವಾಗಿವೆ, ನನ್ನ ಅಧೀನದಲ್ಲಿವೆ ಎಂದು ತಿಳಿದು ನಿನ್ನ ಅಧೀನದಲ್ಲಿರುವ ಈ ತ್ರಿಗುಣಗಳಿಂದ ಮುಕ್ತನನ್ನಾಗಿ ಮಾಡು ಎಂಬ ನಮ್ಮ ಪ್ರಾರ್ಥನೆ ತೀವ್ರವಾದಾಗ ಭಗವಂತನು, ಅಂದರೆ ನಾನು ಅವನನ್ನು ಅನುಗ್ರಹಿಸ್ತೇನೆ. ಭಕ್ತನು ಯಾವಾಗ ಭಗವಂತನ ಅನುಗ್ರಹದಿಂದ ಈ ಗುಣಗಳ ಪ್ರವಾಹದಿಂದ ಮುಕ್ತನಾಗುವನೋ ಆಗ ಜನ್ಮ, ಮರಣ, ಮುಪ್ಪು, ಸಾವು ಇತ್ಯಾದಿಗಳಿಂದ ಮುಕ್ತನಾಗಿ ಸ್ವರೂಪ ಸುಖವನ್ನು ಹೊಂದುತ್ತಾನೆ ಅಂತ ಶ್ರೀಕೃಷ್ಣ ಹೇಳಿದಾಗ ಅರ್ಜುನ ಕೇಳ್ತಾನೆ, ಸಾಧಕರು, ಶ್ರೀಕೃಷ್ಣ, ಸಾಧಕರು ಈ ಗುಣಗಳಿಂದ ಮುಕ್ತರಾಗಿದ್ದಾರೆ ಅಥವಾ ಈ ಗುಣಗಳಿಂದ ಮುಕ್ತರಾದ ಸಾಧಕರು ಹೇಗಿರುತ್ತಾರೆ, ಅವರ ಲಕ್ಷಣಗಳೇನು, ಅಂಥವರನ್ನು ನಾವು ಗುರುತಿಸುವ ಬಗೆಯೇನು ಅಂತ ಅರ್ಜುನ ಕೇಳಿದಾಗ ಶ್ರೀಕೃಷ್ಣನು ವಿವರಿಸ್ತಾನೆ. ಎಲ್ಲಿಯವರೆಗೂ ಸಾಧಕನು ಸಂಸಾರದಲ್ಲಿರುವನೋ ಆಗ ಅವನ ಜೀವನದಲ್ಲಿ ಸುಖ, ದುಃಖ, ಜ್ಞಾನ, ಸಂಸಾರ ಪ್ರವೃತ್ತಿ ಇತ್ಯಾದಿಗಳು ಬರುವುದು ಸ್ವಾಭಾವಿಕ. ಈ ಗುಣಗಳ ಮೇಲೆ ಜಯವನ್ನು ಸಂಪಾದಿಸಿದ ಗುಣಾತೀತನು ಇಂತಹ ಪರಿಸ್ಥಿತಿಯ ಮಧ್ಯದಲ್ಲಿದ್ದರೂ ಯಾವ ವಿಕಾರವನ್ನು ಹೊಂದೋದಿಲ್ಲ. ಸುಖದ ಸಂದರ್ಭದಲ್ಲಿ ಮೈಮರೆಯೋದಿಲ್ಲ, ದುಃಖದ ಸಂದರ್ಭದಲ್ಲಿ ದುಃಖ ಪಡುವುದಿಲ್ಲ, ದ್ವೇಷಿಸುವುದಿಲ್ಲ, ಅದು ಬೇಕು ಇದು ಬೇಕು ಎಂದು ಹಂಬಲಿಸುವುದೂ ಇಲ್ಲ. ಆಕರ್ಷಣೆಗಳು ಎದುರಾದಾಗ ಅವುಗಳಿಂದ ಉದಾಸೀನನಾಗಿರ್ತಾನೆ ಹಾಗೂ ನಿರ್ಲಿಪ್ತನಾಗಿರ್ತಾನೆ. ಸುಖ ಸಿಗದೇ ಇದ್ದಾಗ ಅದಕ್ಕಾಗಿ ಹಂಬಲಿಸುವುದೂ ಇಲ್ಲ. ಎಲ್ಲವೂ ಭಗವಂತನ ಇಚ್ಛೆಯಿಂದಲೇ ನಡೆಯುತ್ತಿದೆ ಎಂದು ತಿಳಿದು ಭಗವಂತನು ಸ್ವತಂತ್ರ, ನಾನು ಅಸ್ವತಂತ್ರ ಎಂಬ ವಿಚಾರವನ್ನು ಮೈಗೂಡಿಸಿಕೊಂಡು ಸವರ್ಣಾಶ್ರಮೋಚಿತ ಆಚರಣೆಗಳನ್ನು ಮಾಡುತ್ತಾ ತೃಪ್ತಿಯಿಂದ ಇರ್ತಾನೆ. ಸುಖವೇ ಬರಲಿ ದುಃಖವೇ ಬರಲಿ ಅದು ಭಗವಂತನ ಇಚ್ಛೆ ಎಂದು ತಿಳಿದು ಸಂತೋಷದಿಂದ ಸ್ವೀಕರಿಸ್ತಾನೆ. ಅವನಿಗೆ ಬಂಗಾರ ಹಾಗೂ ಕಲ್ಲು ಮಣ್ಣು ಎಲ್ಲವೂ ಸಮವಾಗಿರ್ತದೆ, ಯಾವುದನ್ನೂ ಬಯಸುವುದಿಲ್ಲ. ಪ್ರಿಯವಾದ ಘಟನೆ ನಡೆಯಲಿ ಅಥವಾ ಅಪ್ರಿಯವಾದ ಘಟನೆ ನಡೆಯಲಿ, ಜನರು ಹೊಗಳಲಿ ತೆಗಳಲಿ, ಮಾನವೇ ಆಗಲಿ ಅಪಮಾನವೇ ಆಗಲಿ, ಮಿತ್ರರು ಸಹಾಯ ಮಾಡಲಿ ಅಥವಾ ಶತ್ರುಗಳು ಪೀಡೆ ಕೊಡಲಿ, ಇದ್ಯಾವುದರಿಂದಲೂ ವಿಚಲಿತನಾಗದೆ ಆಸಕ್ತನಾಗದೆ ಇದೆಲ್ಲವೂ ಪರಮಾತ್ಮನ ಇಚ್ಛೆ ಎಂದು ತಿಳಿದು ಇನ್ನೊಂದು ಜನ್ಮಕ್ಕೆ ಕಾರಣವಾದ ಯಾವ ಕ್ರಿಯೆಗಳನ್ನು ಮಾಡೋದಿಲ್ಲ. ಇಂತಹ ವ್ಯಕ್ತಿಯು ಗುಣಾತೀತ ಅಥವಾ ಮೂರು ಗುಣಗಳನ್ನು ದಾಟಿದವನು ಅಂತ ತಿಳಿ. ಇಂತಹ ಗುಣಾತೀತನಾದ ವ್ಯಕ್ತಿಯು ಏನನ್ನೂ ಬಯಸದೆ ಕೇವಲ ನನ್ನನ್ನು ಮಾತ್ರ ಬಯಸುತ್ತಾ ನನ್ನಲ್ಲಿ ನಿರಂತರ ಪ್ರೇಮ ಪ್ರವಾಹ ರೂಪವಾದ ಭಕ್ತಿಯನ್ನು ಮಾಡುತ್ತಾನೆಯೋ ಆಗ ಆ ಚೇತನ ಪ್ರಕೃತಿ ಎನಿಸಿಕೊಳ್ಳುವ ಜೀವರನ್ನು ಸಂಸಾರದಲ್ಲಿ ಬಂಧಿಸುವ ಮಹಾಲಕ್ಷ್ಮಿಯು ಅವನನ್ನು ತ್ರಿಗುಣಗಳ ಬಂಧನದಿಂದ ಮುಕ್ತಗೊಳಿಸ್ತಾಳೆ. ನಾಶರಹಿತಳಾದ ವಿಕಾರರಹಿತಳಾದ ಜೀವರನ್ನು ವಿಕಾರರಹಿತಳಾಗಿರುವಂತಹ ಈ ಎಲ್ಲ ಜೀವರನ್ನು ಬಂಧನದಿಂದ ಮುಕ್ತರನ್ನಾಗಿ ಮಾಡುವ ಮಹಾಲಕ್ಷ್ಮಿಗೆ ಆಶ್ರಯದಾತನೂ ನಾನೇ, ಸನಾತನ ಧರ್ಮದ ರಕ್ಷಕನು ಪ್ರವರ್ತಕನೂ ನಾನೇ, ಜೀವರಿಗೆ ಸ್ವರೂಪ ಸುಖ ಭೋಗ ರೂಪವಾದ ಮೋಕ್ಷವನ್ನು ಕೊಡುವವನೂ ನಾನೇ. ಅರ್ಜುನ, ಇದನ್ನು ಮನದಟ್ಟಾಗಿ ಮಾಡ್ಕೊ.
ಆಗ ಅರ್ಜುನ ಮತ್ತೆ ಪುನಃ ಕೇಳ್ತಾನೆ, ಪ್ರಶ್ನೆ ಮಾಡ್ತಾನೆ, ಈ ಸಂಪೂರ್ಣ ಜಗತ್ತಿನಲ್ಲಿ ನಿನ್ನ ಪರಿವಾರದವರ, ನಿನ್ನ ಅಧೀನ ದೇವತೆಗಳ ಜೀವರ ಸ್ಥಾನಮಾನಗಳು ಹೇಗಿವೆ? ನಿನ್ನನ್ನು ಯಾವ ರೀತಿ ತಿಳಿದುಕೊಳ್ಬೇಕು? ನಿನ್ನನ್ನು ಹೇಗೆ ಪ್ರೀತಿಸಬೇಕು? ನೀನು ಯಾವಾಗ ಅನುಗ್ರಹ ಮಾಡುತ್ತಿ? ಶ್ರೀಕೃಷ್ಣ, ಇದನ್ನು ವಿಸ್ತಾರವಾಗಿ ತಿಳಿಸ್ತೀಯ? ಆಗ ಶ್ರೀಕೃಷ್ಣ ಉತ್ತರಿಸ್ತಾನೆ, ಅರ್ಜುನ, ಚೇತನಾಚೇತನಾತ್ಮಕವಾದ ಈ ಜಗತ್ತು ನನ್ನಿಂದ ರಚಿತ ಹಾಗೂ ನನ್ನಲ್ಲಿಯೇ ಆಶ್ರಯವನ್ನು ಪಡೆದ ಒಂದು ದೊಡ್ಡ ವೃಕ್ಷವಾಗಿದೆ. ಈ ವೃಕ್ಷದ ನಿಮಿತ್ತ ಕಾರಣನಾದ ನಾನು ಚಿತ್ ಪ್ರಕೃತಿ ಎನಿಸಿಕೊಂಡ ಮಹಾಲಕ್ಷ್ಮೀ ದೇವಿ ಹಾಗೂ ಜಡ ಪ್ರಕೃತಿ ಈ ವೃಕ್ಷದ ಬೇರುಗಳಾಗಿ ಎಲ್ಲರಿಗೂ ಮೊದಲಾಗಿದ್ದೇವೆ. ಆದ್ದರಿಂದ ನಾನು ಸರ್ವೋತ್ತಮನಾಗಿದ್ದೇನೆ, ಎಲ್ಲರಿಗಿಂತ ಶ್ರೇಷ್ಠನಾಗಿದ್ದೇನೆ. ಬ್ರಹ್ಮಾದಿ ಸಕಲ ದೇವತೆಗಳು ಈ ವೃಕ್ಷದ ಟೊಂಗೆಗಳಾಗಿ ನನಗಿಂತ ಕಡಿಮೆಯವರಾಗಿ ನನ್ನ ಅಧೀನರಾಗಿದ್ದಾರೆ. ಇದೇ ಜಗತ್ತು ಎಂಬ ವೃಕ್ಷ, ಆದರೆ ಇದು ನಿತ್ಯವಲ್ಲ, ಇದು ಅನಿತ್ಯ. ಇದರಲ್ಲಿರುವ ಚೇತನರು ನಿತ್ಯರು. ವೇದಗಳು ಈ ಮರದ ಎಲೆಗಳಾಗಿವೆ. ಈ ತಾರತಮ್ಯೋಪವಾದ ಜಗತ್ತನ್ನು ತಿಳಿದುಕೊಂಡವನೇ ವೇದಜ್ಞನಾಗಿದ್ದಾನೆ. ಈ ಶಾಖೆಯಿಂದ ಹುಟ್ಟಿದ ಉಪಶಾಖೆಗಳೇ ತ್ರಿಗುಣದಿಂದ ಕೂಡಿದ ಶಾಖೆಗಳಾಗಿವೆ, ಎಲ್ಲ ಕಡೆಗೂ ಹರಡಿಕೊಂಡಿದೆ. ಇಂದ್ರಿಯಗಳಿಗೆ ವಿಷಯವಾದ ವಸ್ತುಗಳೇ ಇದರ ಚಿಗುರೆಲೆಗಳು. ಇವೆಲ್ಲ ಬೇರು ಎನ್ನಿಸಿಕೊಂಡಿರುವಂತಹ ನನ್ನನ್ನೇ ಆಶ್ರಯಿಸಿವೆ. ನಂತರ ಕ್ರಮವಾಗಿ ಚಿತ್ ಪ್ರಕೃತಿ, ಮಹಾಲಕ್ಷ್ಮಿ ಹಾಗೂ ಜಡ ಪ್ರಕೃತಿಯನ್ನು ಅವಲಂಬಿಸಿಕೊಂಡಿವೆ. ಇದರ ರೆಂಬೆ ಕೊಂಬೆಗಳು ಮಾನವ ಲೋಕದಲ್ಲಿ ಕರ್ಮಕ್ಕೆ ತಕ್ಕ ಫಲವನ್ನು ಅನುಭವಿಸುತ್ತಾ ಎಲ್ಲ ಕಡೆಯಲ್ಲೂ ಹರಡಿವೆ. ಆದರೆ ಈ ವಿಶಾಲವಾದ ಸಂಸಾರ ರೂಪ ವೃಕ್ಷವು ಹೇಗಿದೆಯೋ ಹಾಗೆ ಎಲ್ಲರಿಗೂ ಕಾಣಿಸುವುದಿಲ್ಲ. ಜೀವರಿಗೆ ಆ ವೃಕ್ಷದ ನೆಲೆ, ವಿಸ್ತಾರ, ಹರಹು ಹಾಗೂ ಆಶ್ರಯ ದಾತೃವಾದ ಸರ್ವಜ್ಞ ಶ್ರೀಹರಿ ಯಾರ ಕಣ್ಣಿಗೂ ಕಾಣಿಸುವುದಿಲ್ಲ. ಈ ಮರವನ್ನು ತಿಳಿದುಕೊಂಡು ಈ ಮರದ ಬಂಧನದಿಂದ ಬೇರೆ ಆಗಬೇಕಾಗಿದ್ದರೆ ಇದರಲ್ಲಿ ಸ್ವಲ್ಪವೂ ಆಸಕ್ತಿಯನ್ನು ಹೊಂದದೆ ಇದನ್ನು ತನ್ನಿಂದ ಬೇರೆ ಮಾಡಿಕೊಳ್ಬೇಕು. ಈ ಸಂಸಾರ ವೃಕ್ಷದಲ್ಲಿ ಆಸಕ್ತನಾಗದೆ ಎಲ್ಲಿ ಹೋದರೆ ತಿರುಗಿ ಬರುವುದಿಲ್ಲವೋ ಆ ಮೋಕ್ಷವನ್ನು ಪಡೆಯಲು ಹಂಬಲಿಸಬೇಕು. ಆದರೆ ಆ ಮೋಕ್ಷವನ್ನು ಪಡೆಯಬೇಕಾಗಿದ್ದರೆ ಅರ್ಜುನ, ಅದನ್ನು ಕೊಡುವ ಪರತತ್ವ ಎನ್ನಿಸಿದ ಆ ಭಗವಂತನನ್ನು ಎಂದರೆ ನನ್ನನ್ನು ಶ್ರವಣ ಮನನಾದಿಗಳಿಂದ ಸರಿಯಾಗಿ ತಿಳಿದುಕೊಂಡು ನಿರಂತರ ಪ್ರೇಮ ಪ್ರವಾಹ ರೂಪವಾದ ಪ್ರೀತಿಯನ್ನು ನನ್ನಲ್ಲಿ ಮಾಡ್ತಾ ಇರಬೇಕು. ಈ ರೀತಿ ಮೋಕ್ಷದಾಯಕನು ನಾನೇ ಎಂಬುದನ್ನು ತಿಳಿದುಕೊಂಡು ನನ್ನಲ್ಲಿಯೇ ವಿಶ್ವಾಸವನ್ನಿಡಬೇಕು. ಆಗ ಮತ್ತೆ ಅರ್ಜುನ ಕೇಳ್ತಾನೆ, ಭಗವಂತ ಶ್ರೀಕೃಷ್ಣ, ನಿನ್ನ ಸಾಮೀಪ್ಯ ರೂಪವಾದ ಹಾಗೂ ಸ್ವರೂಪ ಭೋಗ ರೂಪವಾದ ಮೋಕ್ಷವನ್ನು ಬಯಸುವರು ಹೇಗಿರಬೇಕು ಅಂತ ಕೇಳಿದಾಗ ಶ್ರೀಕೃಷ್ಣ ಹೇಳ್ತಾನೆ, ಅರ್ಜುನ, ನನ್ನ ಸಾಮೀಪ್ಯ ರೂಪ ಮೋಕ್ಷವನ್ನು ಬಯಸುವವರು ಮೋಹವನ್ನು ಬಿಡಬೇಕು, ಅಹಂಕಾರವನ್ನು ಬಿಡಬೇಕು, ವಿಷಯ ಸಂಘದಿಂದ ಆಸಕ್ತರಾಗದೆ ಅವುಗಳನ್ನು ಮೆಟ್ಟಿ ನಿಲ್ಲಬೇಕು, ಯಾವಾಗಲೂ ತತ್ವಜ್ಞಾನದಲ್ಲಿ ಆಸಕ್ತರಾಗಿರಬೇಕು, ಲೌಕಿಕ ಕಾಮನೆಗಳನ್ನು ಸಂಪೂರ್ಣವಾಗಿ ಬಿಡಬೇಕು, ಸುಖ ದುಃಖ ರೂಪ ದ್ವಂದ್ವದಲ್ಲಿ ಸಿಲುಕಿಕೊಳ್ಳದೇ ಇರಬೇಕು. ಅಂದರೆ ಸುಖವೇ ಬರಲಿ ದುಃಖವೇ ಬರಲಿ, ಇದು ಭಗವಂತನು ಕೊಟ್ಟ ಪ್ರಸಾದವೆಂದು ನಿರ್ಲಿಪ್ತನಾಗಿರಬೇಕು. ನಿರ್ಲಿಪ್ತನಾಗಿರಬೇಕು, ನಿರ್ಲಿಪ್ತನಾಗಿ ಅನುಭವಿಸಬೇಕು. ಮೋಹಕ್ಕೆ ಒಳಗಾಗದೆ, ಅಜ್ಞಾನಕ್ಕೆ ಒಳಗಾಗದೆ ಯಥಾರ್ಥ ಜ್ಞಾನವನ್ನು ಸಂಪಾದಿಸಬೇಕು. ಇಂಥವರು ಮಾತ್ರ ನನ್ನ ಅನುಗ್ರಹಕ್ಕೆ ಪಾತ್ರರಾಗಿ ಮೋಕ್ಷವನ್ನು ಪಡಿತಾರೆ.
ನನ್ನ ಸ್ಥಾನವಾದ ಮೋಕ್ಷವನ್ನು ಸೂರ್ಯನೂ ಬೆಳಗಲಾರ, ಚಂದ್ರನೂ ಬೆಳಗಲಾರ. ಅಲ್ಲಿ ಬಂದವರು ಮತ್ತೆ ತಿರುಗಿ ಸಂಸಾರಕ್ಕೆ ಬರುವುದಿಲ್ಲ. ಇದೇ ನನ್ನ ಪರಮಧಾಮವಾದ ವೈಕುಂಠ. ಇಷ್ಟು ಹೇಳ್ತಾನೆ ಶ್ರೀಕೃಷ್ಣ. ಮುಂದೆ ಏನು ಅನ್ನೋದನ್ನು ನಾಳಿನ ದಿವಸ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರ ಪಠಿಸುವರ.